ಓಕೆ, ಈ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತಂದರೆ ಭಾರತ ದೇಶದಲ್ಲಿ ಬ್ರಿಟಿಷರು ಯಾವ ರೀತಿ ಒಂದು ಸಂವಿಧಾನಿಕ ಬೆಳವಣಿಗೆಯನ್ನು ಮಾಡ್ತಾ ಬಂದರು ಅನ್ನೋದನ್ನು ಈ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತಂದರೆ ನೋಡ್ತಾ ಬರೋಣ. ಸೊ ಯಾಕೆ ಬ್ರಿಟಿಷರು ಭಾರತ ದೇಶದಲ್ಲಿ ಕಾಯ್ದೆಗಳನ್ನು ಜಾರಿಗೆ ತಗೊಂಡು ಬಂದರು ಅಂತ ನೋಡೋದಾದರೆ ಅದಕ್ಕೆ ಪ್ರಮುಖವಾದಂಥ ಕಾರಣಗಳು ಏನು ಅಂತೇಳಿ ನೋಡೋದಾದರೆ, ಇಲ್ಲಿ ನೋಡಿ, ಅಂದರೆ ಬ್ರಿಟಿಷರು ಭಾರತ ದೇಶಕ್ಕೆ ಕಂಪನಿಗೆ ಏನು ಮಾಡ್ತಾರೆ ಅಂತಂದರೆ ಒಂದಿಷ್ಟು ನಿರ್ಬಂಧಗಳನ್ನು, ಯಾವುದೇ ರೀತಿ ಜಾಸ್ತಿ ನಿರ್ಬಂಧಗಳನ್ನು ಹಾಕ್ದೇನೆ ಬ್ರಿಟಿಷ್ ಸರ್ಕಾರ ಕಂಪನಿಗೆ ಏನು ಮಾಡುತ್ತೆ ಅಂತಂದರೆ ಒಂದು ಅಧಿಕಾರವನ್ನು ಕೊಟ್ಟು ಭಾರತ ದೇಶಕ್ಕೆ ವ್ಯಾಪಾರಕ್ಕೆ ಕಳಿಸುತ್ತೆ. ಸೊ ನೀವು ಇಲ್ಲಿ ಏನು ಮಾಡ್ಕೊಳ್ರಿ ಅಂತಂದರೆ ಬ್ರಿಟಿಷ್ ಸರ್ಕಾರ ಅಂದರೆ ಏನು, ಕಂಪನಿ ಅಂದರೆ ಏನು, ಅದ್ರ ಬಗ್ಗೆ ನಿಮಗೆ ಕ್ಲಿಯರಾಗಿ ಗೊತ್ತಾದರೆ ಮಾತ್ರ ಯಾಕೆ ಕಾಯ್ದೆಗಳನ್ನು ತಗೊಂಡು ಬಂದರು ಅಂತೇಳಿ ಅರ್ಥ ಆಗುತ್ತೆ. ಬ್ರಿಟಿಷ್ ಸರ್ಕಾರ ಅಂತಂದರೆ ಇಂಗ್ಲೆಂಡಿನ ರಾಣಿಯ ಒಂದು ಅಧೀನದೊಳಗೆ ಇವಳ ಒಂದು ನಿರ್ದೇಶನದ ಮೇಲೆ ಏನಾಗುತ್ತೆ ಅಂತ ನಡೆಯುವಂಥದ್ದೇ ಅದು ಬ್ರಿಟಿಷ್ ಸರ್ಕಾರ. ಓಕೆ, ಈ ಸರ್ಕಾರದಿಂದ ಭಾರತ ದೇಶಕ್ಕೆ ವ್ಯಾಪಾರ ಮಾಡುವ ಸಲುವಾಗಿ ಒಂದು ಕಂಪನಿ ರಚನೆ ಆಗಿರುತ್ತಲ್ಲ, ಸೊ ಅದು ಏನಪ್ಪ ಅಂತಂದರೆ ಒಂದು ಕಂಪನಿ ಐತಿ, ಬ್ರಿಟಿಷರ ಒಂದು ಕಂಪನಿ. ಸೊ ಇಲ್ಲಿ ಸರ್ಕಾರನೇ ಬೇರೆ, ಕಂಪನಿನೇ ಬೇರೆ. ಇದು ಅರ್ಥ ಆದರೆ ಮಾತ್ರನೇ ಯಾಕೆ ಕಾಯ್ದೆಗಳನ್ನು ತಗೊಂಡು ಬಂದರು ಅಂತೇಳಿ ಗೊತ್ತಾಗುತ್ತೆ. ಸೊ ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷ್ ಸರ್ಕಾರ ಪ್ರಾರಂಭದೊಳಗೆ ಕಂಪನಿಯವ್ರಿಗೆ, ಕಂಪನಿ ಅಂತಂದರೆ ಏನು, ಒಂಥರ ವಾರ್ಷಿಕವಾಗಿ ಗುತ್ತಿಗೆಯನ್ನು ಕೊಡೋದು, ನಮ್ಮ ಪರವಾಗಿ ನೀವೇನು ಅಂದರೆ ನಮ್ಮ ಹೆಸರಲ್ಲೇ ನೀವು ಆಡಳಿತ ಮಾಡಿರಿ ಅಂಥೇಳಿ ಏನು ಗುತ್ತಿಗೆಯನ್ನು ಕೊಡ್ತಾರಲ್ಲ, ಸೊ ಅದಕ್ಕೆ ಇದು ಒಂಥರ ಹಾಗೆ ಈ ಬ್ರಿಟಿಷ್ ಸರ್ಕಾರದ ಒಂದು ಹೆಸರಿನಲ್ಲಿ ಆಡಳಿತವನ್ನು ಮಾಡೋದು ಕಂಪನಿಯಾಗಿತ್ತು. ಏನು ಒಂದೇ ಒಂದು ನಿರ್ಬಂಧ ಅಂತಂದರೆ ನೀವು ವರ್ಷಕ್ಕೆ ಏನು ಮಾಡಿರಿ ಅಂತಂದರೆ ನಾಲ್ಕು ಲಕ್ಷ ಪೌಂಡ್ ಹಣವನ್ನು ಕೊಟ್ಟು ನೀವೇನು ಮಾಡಿರಿ ಅಂತಂದರೆ ಬೇರೆ ಬೇರೆ ದೇಶದಲ್ಲಿ ವ್ಯಾಪಾರ ಮಾಡೋದಕ್ಕೆ ಪರ್ಮಿಷನನ್ನು ತೆಗೆದುಕೊಂಡು ಹೋಗ್ರಿ ಅಂಥೇಳಿ ಮಾತ್ರ ಏನು ಮಾಡುತ್ತೆ ಅಂತಂದರೆ ಕಂಪ್ನಿಗೆ ಏನು ಮಾಡುತ್ತೆ, ಒಂದು ಅಧಿಕಾರವನ್ನು ಕೊಟ್ಟು ಕಳಿಸುತ್ತೆ. ಸೊ ಆ ಪ್ರಕಾರ ಏನು ಮಾಡುತ್ತೆ ಅಂತಂದರೆ ಈ ಕಂಪನಿ ಭಾರತ ದೇಶಕ್ಕೆ ಬಂದು ವ್ಯಾಪಾರ ಮಾಡುತ್ತೆ. ವ್ಯಾಪಾರ ಬಿಟ್ಟು ಏನು ಮಾಡ್ತಾರೆ, ಆಡಳಿತದಲ್ಲಿ ಭಾಗವಹಿಸ್ತಾರೆ. ಹೌದಾ? ಯಾವ ರೀತಿ ಆಡಳಿತದಲ್ಲಿ ಭಾಗವಹಿಸ್ಕೋತಾರೆ ಅಂತಂದರೆ ಕರ್ನಾಟಕ ಯುದ್ಧಗಳನ್ನು ಮಾಡಿಕೊಂಡು ಕರ್ನಾಟಕ ಯುದ್ಧಗಳನ್ನು ಮಾಡಿಕೊಂಡು ಮೊದಲಿಗೆ ಬಂದಂಥ ಪೋರ್ಚುಗೀಸರನ್ನು, ಗ್ರೀಕರನ್ನು, ಸಾರಿ ಡಚ್ಚರನ್ನು, ಆಮೇಲೆ ಫ್ರೆಂಚರನ್ನು ಏನು ಮಾಡ್ತಾರೆ ಅಂತಂದರೆ ಓಡಿಸ್ತಾರೆ. ಇವ್ರಿಗೆ ಯಾವುದೇ ರೀತಿ ಅವಕಾಶ ಕೊಡದೇನೆ ಇವರು ಏನು ಮಾಡ್ತಾರೆ ಅಂತಂದರೆ ಆಡಳಿತ ಮಾಡೋಕ್ಕೆ ಮುಂದಾಗ್ತಾರೆ. ಸೊ ಕರ್ನಾಟಕ ಯುದ್ಧಗಳನ್ನು ಮಾಡ್ಕೊಂಡು ಇವರನ್ನು ಓಡಿಸ್ತಾರೆ. ಆಮೇಲೆ ಬೇರೆ ಬೇರೆ ಯುದ್ಧಗಳನ್ನು ಮಾಡಿಕೊಂಡು ಭಾರತ ದೇಶದಲ್ಲಿ ಆಡಳಿತಕ್ಕೆ ಈ ಒಂದು ಅಧಿಕಾರವನ್ನು ಪಡಿತಾರೆ. ಸೊ ಅದರಲ್ಲಿ ಪ್ರಮುಖವಾಗಿ ಅಂತಂದರೆ ಹದಿನೇಳುನೂರ ಅರವತ್ತೈದರೊಳಗೆ ಏನು ಮಾಡ್ತಾರೆ ಅಂತಂದರೆ ಬಕ್ಸಾರ್ ಕದನವನ್ನು ಮಾಡ್ಕೊಂಡ್ಬಿಟ್ಟು ಏನು ಮಾಡ್ತಾರೆ ಅಂತಂದರೆ ಬಂಗಾಳದೊಳಗೆ ದ್ವಿ ಸರ್ಕಾರ ಪದ್ಧತಿಯನ್ನು ಜಾರಿಗೆ ಮಾಡ್ಕೋತಾರೆ. ದ್ವಿ ಸರ್ಕಾರ ಪದ್ಧತಿ ಅಂದರೆ ಏನು ಅಂತೇಳಿ ನಾನು ಆ ವಿಡಿಯೋಲಿ ಹೇಳ್ತಾ ಬಂದಿದ್ದೀನಿ. ಸೊ ಆದರೂ ಕೂಡ ಏನಪ್ಪ ದ್ವಿ ಸರ್ಕಾರ ಪದ್ಧತಿ ಅಂತಂದರೆ ಒಂದು ಆಡಳಿತ ವ್ಯವಸ್ಥೆ ಅಂದರೆ ಮುಖ್ಯವಾಗಿ ಯಾರು ಮಾಡ್ತಾ ಇರ್ತಾರೆ, ಎಲ್ಲ ಅಧಿಕಾರವನ್ನು ರಾಜ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ಬ್ರಿಟಿಷರು ಈ ಯುದ್ಧದಲ್ಲಿ ಗೆದ್ದಾದ ನಂತರದಲ್ಲಿ ಏನು ಮಾಡ್ತಾರೆ ಅಂತಂದರೆ ಕಂದಾಯ ವಸೂಲಿ ಮಾಡುವ ಅಧಿಕಾರವನ್ನು ಬ್ರಿಟಿಷರು ಇಟ್ಕೋತಾರೆ. ಆಮೇಲೆ ಸಿವಿಲ್ ಸಿವಿಲ್ಗೆ ಸಂಬಂಧಪಟ್ಟಂತೆ ಆಮೇಲೆ ಆ ಆಡಳಿತಕ್ಕೆ ಏನು ಮಾಡೋಣ ಅಂತಂದರೆ ಯೋಜನೆಗಳನ್ನು ರೂಪಿಸುವಂಥ ಅಧಿಕಾರ ಈ ರಾಜನಿಗೆ ಬರುತ್ತೆ, ಕಂದಾಯ ವಸೂಲಿ ಮಾಡುವ ಅಧಿಕಾರ ಬ್ರಿಟಿಷರಿಗೆ ಹೋಗುತ್ತೆ. ಈ ಥರ ಆಡಳಿತದಲ್ಲಿ ವಿಭಜನೆಯನ್ನು ಮಾಡ್ಕೊಳ್ಳೋದು ಏನಂತ ಕರೀತಾರೆ ಅಂತಂದರೆ ದ್ವಿ ಸರ್ಕಾರ ಪದ್ಧತಿ ಅಂತೇಳಿ ಬರುತ್ತೆ. ಓಕೆ, ಈ ಥರ ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರ ಒಂದು ಕಂಪನಿ ಭಾರತ ದೇಶದಲ್ಲಿ ಏನು ಮಾಡುತ್ತೆ, ಅಧಿಕಾರವನ್ನು ಪಡೆದುಕೊಳ್ಳುತ್ತೆ. ಸೊ ಇಂಥ ಒಂದು ಸಂದರ್ಭದೊಳಗೆ ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರು ಭಾರತ ದೇಶದಲ್ಲಿ ಮೂರು ಪ್ರೆಸಿಡೆನ್ಸಿಗಳನ್ನು ಮಾಡಿಕೊಂಡು ಬ್ರಿಟಿಷರ ಒಂದು ಕಂಪನಿ ಏನು ಮಾಡ್ತಾ ಇರುತ್ತೆ, ಆಡಳಿತ ಮಾಡ್ತಾ ಬರುತ್ತೆ. ಏನು ಮೂರು ಪ್ರೆಸಿಡೆನ್ಸಿಗಳು ಯಾವುವು ಅಂತಂದರೆ ಇದು ಬಂಗಾಳ ಪ್ರೆಸಿಡೆನ್ಸಿ, ಇದು ಮದ್ರಾಸ್ ಪ್ರೆಸಿಡೆನ್ಸಿ, ಇದು ಬಾಂಬೆ ಪ್ರೆಸಿಡೆನ್ಸಿ. ಸೊ ಈ ಥರ ಪ್ರೆಸಿಡೆನ್ಸಿಗಳನ್ನು ಮಾಡಿಕೊಂಡು ಬ್ರಿಟಿಷರ ಒಂದು ಕಂಪನಿ ಏನು ಮಾಡ್ತಾ ಇರುತ್ತೆ, ಆಡಳಿತ ಮಾಡ್ತಾ ಇರುತ್ತೆ. ಓಕೆ, ಈ ಸಂದರ್ಭದೊಳಗೆ ಏನಾಗುತ್ತೆ ಅಂತಂದರೆ ದೇಶದಲ್ಲಿ ಯಾವುದೇ ರೀತಿಯಾದಂಥ ಯೋಜನೆಗಳನ್ನು ಹಾಕ್ಕೊಳ್ಳೋದಾದರೂ ಕೂಡ ಕಂಪನಿನೇ ಯೋಜನೆಗಳನ್ನು ಹಾಕ್ಕೊಂಡಿರುತ್ತೆ. ಆಮೇಲೆ ಯಾವುದೇ ರೀತಿಯಾದಂಥ ಕಂದಾಯ ವಸೂಲಿ, ಇವಾಗ ಬ್ರಿಟಿಷರ ಕಂಪನಿ ಸರ್ಕಾರಕ್ಕೆ ವಾರ್ಷಿಕವಾಗಿ ನಾಲ್ಕು ಲಕ್ಷ ರೂಪಾಯಿ ಹಣವನ್ನು ಕೊಡಬೇಕಲ್ಲ. ಸೊ ಈ ಒಂದು ನೆಪವಡ್ಡಿ ಏನು ಮಾಡ್ತಾರೆ ಕಂಪನಿಯವರು ಅಂತಂದರೆ ಬೇ ಭ್ರಷ್ಟಾಚಾರಕ್ಕೆ ಇಳಿತಾರೆ, ಭ್ರಷ್ಟಾಚಾರಕ್ಕೆ ಇಳಿತಾರೆ. ಸೊ ಕಂಪನಿಗೆ ಸಲ್ಲಿಸಬೇಕಾದ ಹಣವನ್ನು ಕೂಡ ಕಸ್ ಏನು ಮಾಡೋಂಗಿಲ್ಲ, ಸಲ್ಲಿಸೋದಿಲ್ಲ. ಸೊ ಈ ಥರ ಕಂಪನಿ ಯಾವ ಥರ ಸ್ಟ್ರಾಂಗ್ ಆಗುತ್ತೆ ಅಂದರೆ ಇವ್ರ ಕಡೆ ಎಷ್ಟು ಭ್ರಷ್ಟಾಚಾರ ಮಾಡಿ ದುಡ್ಡು ಮಾಡಿರ್ತಾರೆ ಕಂಪನಿಯವರು ಅಂತಂದರೆ ಇನ್ನೇನು ಬ್ರಿಟಿಷರ ಒಂದು ಸರ್ಕಾರವನ್ನೇ ಕೊಂಡ್ಕೊಳ್ಬೇಕು ಇವರು, ಆ ಥರ ಸ್ಟ್ರಾಂಗ್ ಇರ್ತಾರೆ. ಸೊ ಇವರನ್ನು ನಿಯಂತ್ರಣ ಮಾಡಬೇಕಲ್ಲ. ಸೊ ಈ ಥರ ಭ್ರಷ್ಟಾಚಾರ ಮಾಡಿ ಇಷ್ಟೊಂದು ಕಂಪ್ನಿನೇ ಸ್ಟ್ರಾಂಗ್ ಆಗಿಬಿಟ್ರೆ ಬ್ರಿಟಿಷರ ಒಂದು ಸರ್ಕಾರ ಏನಾಗುತ್ತೆ, ಬುಡಮೇಲ ಮಾಡುವಷ್ಟು ಇವರು ಸ್ಟ್ರಾಂಗ್ ಆಗಿಬಿಡ್ತಾರೆ, ಅಷ್ಟು ಶ್ರೀಮಂತರಾಗ್ತಾರೆ, ಅಷ್ಟು ದುಡ್ಡು ಮಾಡ್ತಾರೆ. ಸೊ ಇದನ್ನು ತಿಳಿದಂತಹ ಬ್ರಿಟಿಷರ ಸರ್ಕಾರ ಏನು ಮಾಡುತ್ತೆ ಅಂತಂದರೆ ಈ ಕಂಪನಿಯನ್ನು ನಿಯಂತ್ರಣ ಮಾಡಬೇಕು. ಸೊ ಇವರು ಎಷ್ಟು ಭ್ರಷ್ಟಾಚಾರ ಮಾಡ್ತಾ ಇದಾರಲ್ಲ, ಇದನ್ನು ನಿಯಂತ್ರಣ ಮಾಡಬೇಕು ಅಂಥೇಳಿ ಕಂಪನಿಗೆ ಅರಿವಾಗಿಬಿಡುತ್ತೆ. ಸೊ ಅವಾಗನೇ ಬಂದಂತಹ ಕಾಯ್ದೆ ಯಾವುದಪ್ಪ ಅಂತಂದರೆ ಹದಿನೇಳುನೂರ ಎಪ್ಪತ್ತ್ಮೂರರ ಒಂದು ರೆಗ್ಯುಲೇಟಿಂಗ್ ಆ್ಯಕ್ಟ್.
ಓಕೆ, ಈ ಒಂದು ಪ್ರಮುಖವಾದಂಥ ಕಾರಣಕ್ಕಾಗಿಯೇ ಭಾರತದಲ್ಲಿ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ಒಂದು ಕಾಯ್ದೆಯನ್ನು ತಗೊಂಡು ಬರ್ತಾರೆ. ಓಕೆ, ನಿಮಗೆ ಕಾರಣ ಗೊತ್ತಾಯ್ತಲ್ಲ, ಬ್ರಿಟಿಷ್ ಕಂಪನಿ ಏನಾಗಿತ್ತು, ಭ್ರಷ್ಟಾಚಾರದಲ್ಲಿ ಏನಾಗಿತ್ತು, ತೊಡಗಿತ್ತು. ಆಮೇಲೆ ಕಂದಾಯ ವಸೂಲಿಯ ನೆಪವೊಡ್ಡಿ ದೇಶೀಯ ರಾಜರನ್ನು, ಪ್ರಜೆಗಳನ್ನು ಏನು ಮಾಡ್ತಾಯಿದ್ರು, ದ ಏನು ಮಾಡ್ತಾಯಿದ್ರು ಅಂತಂದರೆ ಹಿಂಸೆಗಳನ್ನು ಮಾಡ್ತಾಯಿದ್ರು. ಆಮೇಲೆ ಕಂಪನಿಗೆ ಸಲ್ಲಿಸಬೇಕಾದಂಥ ಕಂದಾಯ ಹಣವನ್ನು ಸಲ್ಲಿಸೋದಿಲ್ಲ. ಏನಾಗುತ್ತೆ ಅಂತಂದರೆ ಕಂ ಬ್ರಿಟಿಷ್ ಸರ್ಕಾರ ಕಂಪನಿಗೆ ಹೇಳಿರುತ್ತೆ, ಅಂದರೆ ಬಂಗಾಳ ಒಂದು ಪ್ರಾಂತ್ಯದಿಂದ ಕಂಪ್ನಿಗೆ ಅಥವಾ ಬ್ರಿಟಿಷ್ ಸರ್ಕಾರಕ್ಕೆ ಐವತ್ತು ಲಕ್ಷ ಹಣವನ್ನು ಕೊಡಬೇಕಾಗಿರುತ್ತೆ ಇವರು ಬಂಗಾಳ ಪ್ರಾಂತ್ಯದವರು ಬ್ರಿಟಿಷ್ ಸರ್ಕಾರಕ್ಕೆ. ಸೊ ಇದನ್ನು ಏನು ಮಾಡ್ತಾರೆ ಅಂತಂದರೆ ಈ ಹಣವನ್ನು ಸಲ್ಲಿಸೋದಿಲ್ಲ ಕಂಪ್ನಿಯವರು. ಆಮೇಲೆ ಮೊಘಲ ಪ್ರಾಂತ್ಯದಿಂದ ಮೊಘಲ ಪ್ರಾಂತ್ಯದಿಂದ ಇಪ್ಪತ್ತಾರು ಲಕ್ಷ ಹಣವನ್ನು ಸಲ್ಲಿಸಬೇಕಾಗಿರುತ್ತೆ. ಆಮೇಲೆ ಆ ವರ್ಷದ ಕಂಪನಿಯ ಕಂದಾಯ ಹಣ, ಕಂಪ್ನಿಗೆ ಏನು ವಾರ್ಷಿಕವಾಗಿ ನಾಲ್ಕು ಲಕ್ಷ ಪೌಂಡ್ ಹಣವನ್ನು ಸಲ್ಲಿಸಬೇಕು ಅಂತೇಳಿ ಅಗ್ರಿಮೆಂಟ್ ಮಾಡಿರ್ತಾರಲ್ಲ, ಸೊ ಈ ಹಣವನ್ನು ಏನು ಮಾಡೋಂಗಿಲ್ಲ ಅಂತಂದರೆ ಬ್ರಿಟಿಷರ ಒಂದು ಕಂಪನಿ ಸಲ್ಲಿಸೋದಿಲ್ಲ. ಸೊ ಈ ಒಂದು ಸಂದರ್ಭದೊಳಗೆ ಕೇಳ್ತಾರೆ. ಸೊ ಇವ್ರು ಹೇಳ್ತಾರೆ ಬ್ರಿಟಿಷ್ ಕಂಪನಿಯವರು, ಸೊ ಏನಾಗಂಗಿಲ್ಲ, ನಮ್ಮ ಹತ್ರನೇ ದುಡ್ಡೇ ಇಲ್ಲ, ಭಾರತ ದೇಶದೊಳಗೆ ಆಡಳಿತ ನಿರ್ವಹಣೆ ಮಾಡೋ ಸಲುವಾಗಿ ನಮ್ಮ ಕಡೆನೇ ದುಡ್ಡು ಇಲ್ಲ. ಕೇಳಿದರೆ ಭಾರತ ದೇಶದಲ್ಲಿ ರೋಗ ಬಂದಿದೆ, ಆಮೇಲೆ ಪ್ಲೇಗ್ ರೋಗ ಬಂದಿದೆ, ಸಾವಿರಾರು ಜನ ಸತ್ತಿದ್ದಾರೆ, ರೈತರಲ್ಲಿ ಬೆಳೆಗಳು ಬೆಳೆದಿಲ್ಲ. ಸೊ ಈ ಥರ ಸುಳ್ಳು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಕಂಪ್ನಿಯವರು, ಒಂದು ಸರ್ಕಾರವನ್ನೇ ಅಪೋಸಿಟ್ ಮಾಡ್ಕೋತಾರೆ. ಸೊ ಈ ಸಂದರ್ಭದೊಳಗೆ ನಮ್ಮ ಕಡೆನೇ ದುಡ್ಡಿಲ್ಲ ಅಂದಾಗ ಕಂಪನಿಯವ್ರು ಏನು ಮಾಡ್ತಾರೆ ಅಂತಂದರೆ, ನೀವೇ ನಮಗೆ ದುಡ್ಡು ಕೊಡಿರಿ, ಹತ್ತು ಲಕ್ಷ ಪೌಂಡ್ ನೀವು ನಮಗೆ ಸಾಲವಾಗಿ ಏನು ಮಾಡಿರಿ ಅಂತಂದರೆ ದುಡ್ಡು ಕೊಡ್ರಿ ಅಂಥೇಳಿ ಈ ಸಂದರ್ಭದೊಳಗೆ ಸರ್ಕಾರಕ್ಕೆ ಕಂಪನಿ ಕೇಳುತ್ತೆ. ಬ್ರಿಟಿಷರ ಒಂದು ಸರ್ಕಾರಕ್ಕೆ ಕಂಪನಿ ಹತ್ತು ಲಕ್ಷ ಪೌಂಡ್ ಸಾಲವನ್ನು ಕೇಳುತ್ತೆ. ಸೊ ಇವಾಗ ಸರ್ಕಾರದವ್ರಿಗೆ ಇದೇ ಬೇಕಾಗಿರುತ್ತೆ, ಯಾವ್ದಾದ್ರು ರೀತಿಯ ಒಂದು ಸಹಾಯವನ್ನು ಕೇಳ್ಕೊಂಡಾದ್ಮೇಲೆ ಆ ಮೂಲಕ ಈ ಕಂಪನಿಯನ್ನು ನಾವು ನಿಯಂತ್ರಣ ಮಾಡ್ಬೋದು ಅಂಥೇಳಿ ಏನು ಮಾಡ್ತಾರೆ ಅಂತಂದರೆ ಇದೇ ಒಂದು ಅವಕಾಶವನ್ನು ಬ್ರಿಟಿಷ್ ಸರ್ಕಾರ ಏನು ಮಾಡುತ್ತೆ, ಯೂಸ್ಫುಲ್ ಮಾಡ್ಕೊಳ್ಳುತ್ತೆ. ಏನಪ್ಪ ಅಂತಂದರೆ ನೀವು ಕೇಳಿದಂಥ ಹತ್ತು ಲಕ್ಷ ಪೌಂಡ್ ಹಣವನ್ನು ಕೊಡೋದಕ್ಕೆ, ಆಮೇಲೆ ಕಂಪನಿಯವರನ್ನು ನಿಯಂತ್ರಣ ಮಾಡೋದಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡ್ಕೋತಾರೆ. ಯಾವುದು ಅದು ಸಮಿತಿ ಅಂತಂದರೆ, ಒಂದು ಆ ಸಮಿತಿ ಸೆಲೆಕ್ಟ್ ಮತ್ತು ಸೀಕ್ರೆಟ್, ಸೆಲೆಕ್ಟ್ ಮತ್ತು ಸೀಕ್ರೆಟ್ ಎಂಬ ಸಮಿತಿಯನ್ನು ಏನು ಮಾಡ್ಕೋತಾರೆ ಅಂತಂದರೆ ರಚನೆ ಮಾಡ್ಕೋತಾರೆ. ಈ ಸಮಿತಿ ಏನು ಹೇಳುತ್ತೆ ಅಂತಂದರೆ, ಕಂಪನಿ ಕೇಳಿದಂಥ ಹತ್ತು ಲಕ್ಷ ಪೌಂಡ್ ಹಣವನ್ನು ನಾಲ್ಕು ಪರ್ಸೆಂಟ್ ಬಡ್ಡಿ ದರದಂತೆ ನೀವೇನು ಮಾಡಿರಿ ಅಂತಂದರೆ ಕೊಡ್ರಿ. ಈ ಬಡ್ಡಿ ದರದಂತೆ ಹಣವನ್ನು ಕೊಡೋದಾದ್ಮೇಲೆ ಒಂದಿಷ್ಟು ನಿಯಮಗಳನ್ನು ನೀವು ಜಾರಿಗೆ ತಗೊಂಡು ಬರ್ರಿ ಅಂಥೇಳಿ ಏನು ಮಾಡ್ತಾರೆ ಅಂತಂದರೆ ಸೆಲೆಕ್ಟ್ ಮತ್ತು ಸೀಕ್ರೆಟ್ ಎಂಬ ಸಮಿತಿ ಒಂದು ಬ್ರಿಟಿಷ್ ಸರ್ಕಾರಕ್ಕೆ ಏನು ಮಾಡುತ್ತೆ ಅಂತಂದರೆ ಒಂದಿಷ್ಟು ಸಲಹೆಗಳನ್ನು ಕೊಡುತ್ತೆ. ಸೊ ಆ ಸಲಹೆ ಮೇರೆಗೆ ಏನು ಮಾಡ್ತಾರೆ ಅಂತಂದರೆ ಹದಿನೇಳುನೂರ ಎಪ್ಪತ್ತ್ಮೂರರಲ್ಲಿ ರೆಗ್ಯುಲೇಟಿಂಗ್ ಕಾಯ್ದೆಯನ್ನು ಬ್ರಿಟಿಷ್ ಸರ್ಕಾರ ಕಂಪನಿಯನ್ನು ನಿಯಂತ್ರಣ ಮಾಡುವ ಸಲುವಾಗಿ ಜಾರಿಗೆ ಮಾಡುತ್ತೆ. ಓಕೆ, ಇಲ್ಲಿ ಈ ಆ್ಯಕ್ಟ್ ಹೆಸರೇ ಹೇಳುತ್ತೆ ರೆಗ್ಯುಲೇಟಿಂಗ್. ರೆಗ್ಯುಲೇಟಿಂಗ್ ಅಂತಂದರೆ ರೆಗ್ಯುಲೇಟಿಂಗ್ ಅಂತಂದರೆ ನಿಯಂತ್ರಣ ಎಂದರ್ಥ. ರೆಗ್ಯುಲೇಟಿಂಗ್ ಅಂತಂದರೆ ನಿಯಂತ್ರಣ ಎಂದರ್ಥ. ಈ ಥರ ಏನಪ್ಪ ಅಂತಂದರೆ ಕಂಪನಿಯವರನ್ನು ನಿಯಂತ್ರಣ ಮಾಡುವ ಸಲುವಾಗಿ ಬ್ರಿಟಿಷ್ ಸರ್ಕಾರ ಒಂದು ಕಾಯ್ದೆಯನ್ನು ಜಾರಿಗೆ ತಗೊಂಡ್ಬರುತ್ತೆ. ಆ ಕಾಯ್ದೆ ಯಾವುದಪ್ಪ ಅಂತಂದರೆ ಇದೇ ಹದಿನೇಳುನೂರ ಎಪ್ಪತ್ತ್ಮೂರರ ಒಂದು ರೆಗ್ಯುಲೇಟಿಂಗ್ ಆ್ಯಕ್ಟ್. ನಿಮಗೆ ನೆನಪಿರಲಿ, ಭಾರತ ದೇಶದಲ್ಲಿ ಬ್ರಿಟಿಷ್ ಸರ್ಕಾರ ಜಾರಿಗೆ ತಂದ ಮೊದಲ ಲಿಖಿತ ಕಾಯ್ದೆ ಯಾವುದಪ್ಪ ಅಂತಂದರೆ ಅದೇ ರೆಗ್ಯುಲೇಟಿಂಗ್ ಕಾಯ್ದೆ. ಮೊದಲ ಲಿಖಿತ ಕಾಯ್ದೆ ಯಾವುದಪ್ಪ ಅಂತಂದರೆ ಹತ್ತೊಂಬತ್ತು ಸಾರಿ ಹದಿನೇಳುನೂರ ಎಪ್ಪತ್ತ್ಮೂರರ ಒಂದು ರೆಗ್ಯುಲೇಟಿಂಗ್ ಆ್ಯಕ್ಟ್. ಸೊ ಯಾವ ರೀತಿ ಬ್ರಿಟಿಷ್ ಸರ್ಕಾರ ಕಂಪನಿಯನ್ನು ನಿಯಂತ್ರಣ ಮಾಡುತ್ತೆ ಅಂತಂತ ನೋಡೋದಾದರೆ, ಅಥವಾ ಹತ್ತೊಂಬ ಹದಿನೇಳುನೂರ ಎಪ್ಪತ್ತ್ಮೂರರ ರೆಗ್ಯುಲೇಟಿಂಗ್ ಆ್ಯಕ್ಟ್ನ ಪ್ರಮುಖವಾದಂಥ ಅಂಶಗಳು ಏನೇನಿದ್ದು, ಸೊ ಯಾವ ರೀತಿ ಈ ಕಂಪನಿಯನ್ನು ನಿಯಂತ್ರಣ ಮಾಡಿದರು ಅಂಥೇಳಿ ನೋಡೋದಾದರೆ, ಸೊ ನಾನು ನಿಮ್ಗೆ ಮೊದಲೇ ಹೇಳಿದೆ, ಹದಿನೇಳುನೂರ ಎಪ್ಪತ್ತು ಹದಿನೇಳುನೂರ ಅರವತ್ತೈದರೊಳಗೆ ಏನು ಮಾಡಿದರು ಅಂತಂದರೆ ಬಕ್ಸಾರ್ ಕದನ ಮಾಡಿ ಅಲ್ಲಿ ದ್ವಿ ಸರ್ಕಾರ ಪದ್ಧತಿಯನ್ನು ಜಾರಿಗೆ ತಗೊಂಡು ಬಂದರು ಅಂಥೇಳಿ ನಾನು ಏನು ಮಾಡಿದೆ ಅಂತಂದರೆ ನಿಮಗೆ ಹೇಳಿದೆ. ಬಂಗಾಳದಲ್ಲಿ ದ್ವಿ ಸರ್ಕಾರ ಪದ್ಧತಿಯನ್ನು ರಾಬರ್ಟ್ ಕ್ಲೈವ್ ಎಂಬವನು ಏನು ಮಾಡ್ತಾನೆ ಅಂತಂದರೆ ಜಾರಿಗೆ ತಗೊಂಡು ಬರ್ತಾನೆ ಅಂತ ಹೇಳಿದೆ. ಸೊ ಈ ದ್ವಿ ಸರ್ಕಾರ ಪದ್ಧತಿಯ ಮೂಲಕನೇ ಭಾರತ ದೇಶದಲ್ಲಿ ರಚನೆ ಆದಂಥ ಮೂರು ಪ್ರೆಸಿಡೆನ್ಸಿಗಳನ್ನು ನಾನು ಹೇಳಿದೆ. ಈ ಪ್ರೆಸಿಡೆನ್ಸಿಗಳು ಈ ದ್ವಿ ಸರ್ಕಾರ ಪದ್ಧತಿಯನ್ನು ಜಾರಿಗೆ ತೆಗೆದುಕೊಂಡು ಬಂದು ಆಡಳಿತ ಮಾಡ್ತಾ ಇರ್ತವೆ. ಸೊ ಇದೇ ಒಂದು ಪ್ರಮುಖವಾದಂಥ ಸಮಸ್ಯೆ ಆಗುತ್ತೆ ಬ್ರಿಟಿಷ್ ಸರ್ಕಾರಕ್ಕೆ. ಸೊ ಇದನ್ನು ನಿಯಂತ್ರಣ ಮಾಡೋಕೆ ಏನು ಮಾಡ್ತಾರೆ ಅಂತಂದರೆ ಮೊಟ್ಟ ಮೊದಲಿಗೆ ದ್ವಿ ಸರ್ಕಾರ ಪದ್ಧತಿಯನ್ನೇ ರದ್ದು ಮಾಡಿಬಿಡ್ತಾರೆ. ಬೇಡ ಬೇಡ ದ್ವಿ ಸರ್ಕಾರ ಪದ್ಧತಿ ನಮಗೆ ಅಂಥೇಳಿ ಅದನ್ನು ಏನು ಮಾಡ್ತಾರೆ ಅಂತಂದರೆ ರದ್ದು ಮಾಡ್ತಾರೆ. ದ್ವಿ ಸರ್ಕಾರ ಪದ್ಧತಿ ಬೇಡ, ಏನು ಮಾಡೋಣ ಅಂತಂದರೆ ಕಂದಾಯನು ನಾವೇ ವಸೂಲಿ ಮಾಡೋಣ, ಆಮೇಲೆ ಆಡಳಿತ ವರ್ಗಕ್ಕೆ ನಿಯಮಗಳನ್ನು ನಾವೇ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ಈ ದ್ವಿ ಸರ್ಕಾರ ಪದ್ಧತಿಯನ್ನು ನಿಯ ಏನು ಮಾಡ್ತಾರೆ ಅಂತಂದರೆ ರದ್ದುಗೊಳಿಸ್ತಾರೆ. ಆಮೇಲೆ ಬಂಗಾಳ ಪ್ರಾಂತ್ಯದ ಅಡಿಯೊಳಗನೆ ಬಾಂಬೆ ಮತ್ತು ಮದ್ರಾಸ್ ಪ್ರಾಂತ್ಯಗಳು ಬರಬೇಕು.
ಇದೇ ಪ್ರಮುಖವಾದಂಥ ಪ್ರಾಂತ್ಯ. ಈಗ ಇವುಗಳ ಅಡಿಯೊಳಗನೆ ಬಾಂಬೆ ಮತ್ತು ಮದ್ರಾಸ್ ಪ್ರಾಂತ್ಯಗಳು ಏನು ಮಾಡಬೇಕು, ಕೆಲಸ ಮಾಡಬೇಕು. ಒಂದು ವೇಳೆ ಬಾಂಬೆ ಮತ್ತು ಮದ್ರಾಸ್ ಪ್ರಾಂತ್ಯಕ್ಕೆ ನಿಯಮಗಳನ್ನು ಜಾರಿಗೆಗೊಳಿಸ್ಬೇಕು ಅಂತ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಈಗ ಏನೋ ಒಂದು ಕಂದಾಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಂದಾಯ ಹೆಚ್ಚು ಮಾಡುವ ಸಲುವಾಗಿನೋ ಅಥವಾ ಕಡಿಮೆ ಮಾಡುವ ಸಲುವಾಗಿನೋ ನಿಯಮ ಮಾಡಬೇಕಾಗಿತ್ತು ಅಂತಂದರೆ ಆ ನಿಯಮ ಬಂಗಾಳ ಪ್ರಾಂತ್ಯ ಮಾತ್ರನೇ ಮಾಡ್ಬೋದಾಗಿತ್ತು. ಈ ಎರಡು ಪ್ರಾಂತ್ಯಗಳಿಗೆ ಕೇವಲ ಶಾಸನಗಳನ್ನು ನೀವು ರೆಡಿ ಮಾಡ್ಕೊಳ್ಳೋಕೆ ಮಾತ್ರನೇ ಅವಕಾಶ ಕೊಟ್ಟಿತ್ತು. ಉಳಿದ ಎಲ್ಲ ಅಧಿಕಾರ ಬಂಗಾಳ ಪ್ರಾಂತ್ಯಕ್ಕೆ ವರ್ಗಾವಣೆ ಮಾಡಬೇಕಾಗಿತ್ತು. ಇದರ ನಿರ್ದೇಶನ ಅಡಿಯೊಳಗೇ ಈ ಎರಡು ಪ್ರಾಂತ್ಯಗಳು ಕೆಲಸ ಮಾಡಬೇಕಾಗಿತ್ತು. ಸೊ ಹಾಗಾಗಿನೇ ಎಲ್ಲ ಪ್ರತಿಯೊಂದು ಪ್ರಾಂತ್ಯಕ್ಕೆ ಒಬ್ಬರನ್ನ ಗವರ್ನರ್ ಅಂಥೇಳಿ ಆಯ್ಕೆ ಮಾಡ್ಕೊಂಡ್ಬಿಟ್ಟು ಇವರ ಒಂದು ನಿರ್ದೇಶನದೊಳಗೆ ಕೆಲಸ ಮಾಡ್ತಾ ಇರ್ತವೆ. ಸೊ ಈ ಉಳಿದಂಥ ಬಾಂಬೆ ಮತ್ತು ಮದ್ರಾಸ್ ಪ್ರಾಂತ್ಯಗಳ ಗವರ್ನರನ್ನು ಕ್ಯಾನ್ಸಲ್ ಮಾಡಿ ಬಂಗಾಳದ ಗವರ್ನರನ್ನು ಏನು ಮಾಡ್ತಾರೆ ಅಂತಂದರೆ ಗವರ್ನರ್ ಜನರಲ್ ಆಗಿ ಆಯ್ಕೆ ಮಾಡ್ತಾರೆ. ಸೊ ಆಗಿದ್ಮೇಲೆ ಮೊಟ್ಟ ಮೊದಲ ಬಾರಿಗೆ ಬಂಗಾಳದ ಗವರ್ನರ್ ಆಗಿ ಯಾರು ಆಯ್ಕೆ ಆಗ್ತಾರೆ ಅಂತಂದರೆ ವಾರನ್ ಹೆಸ್ಟಿಂಗ್ಸ್. ಇದು ನಿಮಗೆ ಕ್ವಶನ್ ಇದೆ, ಬಂಗಾಳದ ಪ್ರಥಮ ಗವರ್ನರ್ ಜನರಲ್ ಯಾರಪ್ಪ ಅಂತಂದರೆ ಅದು ವಾರನ್ ಹೆಸ್ಟಿಂಗ್ಸ್. ಸೊ ಈ ಥರ ಏನು ಮಾಡ್ತಾರೆ ಅಂತಂದರೆ ವಿಧ ವಿಧವಾಗಿ ಆಡಳಿತ ಮಾಡ್ತಾ ಇರುವಂತಹ ಕಂಪನಿಯನ್ನು ಒಂದೇ ಥರದ ಆಡಳಿತ ವ್ಯವಸ್ಥೆಗೆ ಒಳಗೆ ಮಾಡ್ಕೊಂಡ್ಬಿಟ್ರು. ಆಮೇಲೆ ಬಂಗಾಳದ ಗವರ್ನರ್ಗೆ ಕೆಲಸ ಜಾಸ್ತಿ ಆಗುತ್ತಲ್ಲ, ಸೊ ಇವಾಗೆಲ್ಲ ಬೇರೆ ಬೇರೆ ಇದ್ದರು, ಇವಾಗೆಲ್ಲ ಒಂದೇ ಆದಮೇಲೆ ಇವನಿಗೆ ಕೆಲಸ ಜಾಸ್ತಿ ಆಗುತ್ತೆ ಅಂಥೇಳಿ ನಾಲ್ಕು ಜನರ ಒಂದು ಕಾರ್ಯಕಾರಿ ಮಂಡಳಿಯನ್ನು ಏನು ಮಾಡ್ತಾರೆ ಅಂತಂದರೆ ಜಾರಿಗೆ ಮಾಡ್ತಾರೆ. ಸೊ ಈ ಕಾರ್ಯಕಾರಿ ಮಂಡಳಿ ಗವರ್ನರ್ ಹೇಳಿದಂತಹ ನಿಯಮಗಳನ್ನು ಗವರ್ನರ್ ಹೇಳಿದಂತಹ ನಿಯಮಗಳನ್ನು ಜಾರಿಗೆ ತಗೊಂಡು ಬರೋದು, ಆಮೇಲೆ ನಿಯಮಗಳ ಜಾರಿಗೆ ಗವರ್ನರ್ ಜನರಲ್ಗೆ ಸಲಹೆ ಕೊಡೋದು ಇವ್ರ ಕೆಲಸ ಆಗುತ್ತೆ. ಹೌದಾ? ಈ ಒಂದು ವೇಳೆ ಯಾವುದೋ ಒಂದು ನಿಯಮವನ್ನು ಜಾರಿಗೆ ತಗೊಂಡು ಬರಬೇಕಾದ್ರೆ ಬಹುಮತದ ಆಧಾರದ ಮೇಲೆ ನಿಯಮಗಳನ್ನು ಜಾರಿಗೆ ತೆಗೆದುಕೊಂಡು ಬರುವಂಥ ಒಂದು ವ್ಯವಸ್ಥೆವಾಗಿರುತ್ತೆ. ಸೊ ಇಲ್ಲಿ ನಾಲ್ಕು ಜನ ಇದ್ದಾರೆ. ಒಂದು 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 ಹೊಸ ನಿಯಮ ಅಂತ ಅಂದ್ಕೊಳ್ಳಿ. ಏನಪ್ಪ ಅಂತಂದರೆ ರೈತರಿಗೆ ಸಾಲ ಕೊಡೋದು ಕಂಪನಿಗೆ ಒಳ್ಳೆಯದೇ ಅಥವಾ ಕೆಟ್ಟದ್ದು ಅನ್ನೋದು ಒಂದು ನಿಯಮ ಅಂತ ಅಂದ್ಕೊಳ್ಳಿ. ಸೊ ಇದರ ಪರವಾಗಿ ಕಾರ್ಯಕಾರಿ ಮಂಡಳಿಯಲ್ಲಿ ನಾಲ್ಕು ಜನರಲ್ಲಿ ಇಬ್ಬರು ಪರವಾಗಿ ಅಂತಂದರೆ ಹೌದು ಅವರಿಗೆ ಸಾಲ ಕೊಡೋದು ಒಳ್ಳೆಯದು ಅಂತ ಮತ ಹಾಕಿದರೆ, ಇನ್ನಿಬ್ಬರು ಬೇಡ ರೈತರಿಗೆ ಸಾಲ ಕೊಡೋದು ಒಳ್ಳೆಯದಲ್ಲ ಅಂತೇಳಿ ಮತ ಹಾಕ್ತಾರೆ. ಸೊ ಇವಾಗ ಮತ ಏನಾಗುತ್ತೆ ಅಂದರೆ ಸಮ ಆಗುತ್ತೆ. ಸಮ ಆದಂತಹ ಮತದೊಳಗೆ ಒಂದು ನಿರ್ಣಾಯಕ ಮತ ಹಾಕುವ ಅಧಿಕಾರ ಯಾರಿಗಿರುತ್ತೆ ಅಂತಂದರೆ ಗವರ್ನರ್ ಜನರಲ್ಗೆ ಏನಿರುತ್ತೆ ಅಂತಂದರೆ ಒಂದು ನಿರ್ಣಾಯಕ ಮತ ಹಾಕೋದು. ಸೊ ಇವಾಗ ಸಮ ಆದಂಥ ಓಟ್ ಸಮ ಆಗಿರ್ತಾವಲ್ಲ, ಅವಾಗ ಏನು ಮಾಡ್ತಾನೆ ಇವನು, ಹೌದು ಕೊಡೋಣ ಅಂತಂದರೆ ಕೊಡೋಣ ಆಗುತ್ತೆ, ಬೇಡ ಅಂತ ಹೇಳಿ ಬೇಡ ಆಗುತ್ತೆ. ಸೊ ಈ ಥರ ಒಂದು ನಿರ್ಣಾಯಕ ಮತ ಯಾರಿಗಿರುತ್ತೆ ಅಂತಂದರೆ ಗವರ್ನರ್ ಜನರಲ್ಗೆ ಇರುತ್ತೆ. ಸೊ ಆಗಿದ್ಮೇಲೆ ಇಲ್ಲಿ ಏನಾಗುತ್ತೆ ಅಂತಂದರೆ ಗವರ್ನರ್ ಜನರಲ್ ಆಮೇಲೆ ಕಾರ್ಯಕಾರಿ ಮಂಡಳಿ ಅಂಥೇಳಿ ಏನು ಮಾಡಿದರು ಅಂತಂದರೆ ಆಯ್ಕೆಯನ್ನು ಮಾಡಿಕೊಂಡ್ರು. ಹೌದಾ? ಇವ್ರು ನಾಲ್ಕು ಜನ ಇರ್ತಾರೆ, ಆಮೇಲೆ ಗವರ್ನರ್ ಜನರಲ್. ಇವರಿಬ್ಬರು ಏನು ಮಾಡೋ ಕಾಂಪ್ರಮೈಸ್ ಮಾಡಿಕೊಂಡು ಎಲ್ಲರೂ ಸೇರಿ ಭ್ರಷ್ಟಾಚಾರ ಮಾಡಿದರೆ, ನಾನು ಹೇಳ್ದಂಗೆ ನೀವು ಹೇಳಿದಕ್ಕೆಲ್ಲದಕ್ಕೂ ನಾವು ಹ್ಞೂ ಅಂತೀನಿ, ಏನು ಮಾಡಿರಿ ಅಂತಂದ್ರೆ ನನಗೆ ಇಂತಿಷ್ಟು ಪಾಲು ಕೊಡ್ರಿ ಅಂತೇಳಿ ಇವರಿಬ್ಬರು ಕಾಂಪ್ರಮೈಸ್ ಆಗಿಬಿಟ್ಟು ಭ್ರಷ್ಟಾಚಾರ ಮಾಡಕತ್ರೆ, ಈ ಥರ ಪ್ಲ್ಯಾನ್ ಮಾಡಿ ಏನು ಮಾಡ್ತಾರೆ ಅಂತಂದರೆ ರೆಗ್ಯುಲೇಟಿಂಗ್ ಆ್ಯಕ್ಟ್ ಒಳಗೆ ಕಾರ್ಯಕಾರಿ ಮಂಡಳಿಯನ್ನು ಆಮೇಲೆ ಗವರ್ನರ್ ಜನರಲನ್ನು ನಿಯಂತ್ರಣ ಮಾಡುವ ಸಲುವಾಗಿಯೇ ಏನು ಮಾಡ್ತಾರೆ ಅಂತಂದರೆ ಇಪ್ಪತ್ನಾಲ್ಕು ಜನರ ಒಂದು ನಿರ್ದೇಶಕ ಮಂಡಳಿ, ಕೋರ್ಟ್ ಆಫ್ ಡೈರೆಕ್ಟರ್ನನ್ನು ಏನು ಮಾಡ್ತಾರೆ ಅಂತಂದರೆ ಆಯ್ಕೆ ಮಾಡ್ತಾರೆ. ಈ ಆಯ್ಕೆ ಈ ಮಂಡಳಿ ಎಲ್ಲಿರುತ್ತೆ ಅಂತಂದರೆ ಭಾರತ ದೇಶದಾಗ ಇರೋದಿಲ್ಲ. ಇದು ಭಾರತ ದೇಶದಲ್ಲಿ ಈ ನಿರ್ದೇಶಕ ಮಂಡಳಿ ಇರೋದಿಲ್ಲ. ಇದು ಎಲ್ಲಿರುತ್ತೆ ಅಂತಂದರೆ ಇಂಗ್ಲೆಂಡಲ್ಲೇ ಇರುತ್ತೆ. ಇಂಗ್ಲೆಂಡಲ್ಲಿ ಇದ್ಕೊಂಡೇನೆ ಇವ್ರು ಏನು ಮಾಡ್ತಾರೆ ಅಂತಂದರೆ ಒಂದು ಗವರ್ನರ್ ಜನರಲ್ಗೆ ನಿರ್ದೇಶನವನ್ನು ಮಾಡ್ತಾರೆ. ಸೊ ಇವರಿಗೆ ಪ್ರಮುಖವಾದಂಥ ಅಧಿಕಾರ ಕೊಡ್ತಾರೆ. ಏನಪ್ಪ ಅಂತಂದರೆ ಕಂದಾಯ ವಿಷಯಗಳಿಗೆ ನಿಯಮಗಳನ್ನು ಮಾಡೋದಾಗಲಿ, ಮಿಲಿಟರಿ ವಿಷಯಗಳಿಗೆ ನಿಯಮಗಳನ್ನು ಮಾಡೋದಾಗಲಿ, ಆಮೇಲೆ ಸಿವಿಲ್ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಯಮಗಳನ್ನು ಮಾಡೋದಾಗಲಿ ಯಾರ ಜವಾಬ್ದಾರಿ ಆಗುತ್ತೆ ಅಂತಂದರೆ ಈ ನಿರ್ದೇಶಕರ ಮಂಡಳಿಯ ಒಂದು ಜವಾಬ್ದಾರಿ ಆಗುತ್ತೆ. ಹೌದಾ? ಈ ಥರ ಏನು ಮಾಡ್ತಾರೆ ಅಂತಂದರೆ ಒಬ್ರಿಗೊಬ್ಬರು ಜವಾಬ್ದಾರಿಯನ್ನು ಮಾಡಲು, ಒಬ್ರಿಗೊಬ್ಬರು ನಿಯಂತ್ರಣ ಮಾಡಲು ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷ್ ಸರ್ಕಾರ ರೂಲ್ಸ್ಗಳನ್ನು ಜಾರಿಗೆ ತಗೊಂಡು ಬರುತ್ತೆ. ಆಮೇಲೆ ಕಂಪನಿಯವರು ಏನು ಭ್ರಷ್ಟಾಚಾರದಲ್ಲಿ ಆಗಿದ್ರಲ್ಲ ಕಂಪನಿ ನೌಕರರು, ಯಾವ ಥರ ಇವರು ಭ್ರಷ್ಟರಾಗಿದ್ದರು ಅಂತಂದರೆ ಇವರಿಗೆ ಒಂದು ವಿಶೇಷ ಅಧಿಕಾರ ಕೊಟ್ಟಿದ್ರು ಮೊದಲು, ಖಾಸಗಿ ವ್ಯಾಪಾರ ಮಾಡುವ ಅಧಿಕಾರ. ಅಂದರೆ ಯಾವುದೇ ಒಂದು ವ್ಯಾಪಾರದಲ್ಲಿ ಇವರು ಸ್ವತಃ ವ್ಯಾಪಾರ ಮಾಡುವಂಥ ಅಧಿಕಾರ ಕೊಟ್ಟಿದ್ರು. ಸೊ ಇವರನ್ನು ನಿಯಂತ್ರಣ ಮಾಡೋ ಸಲುವಾಗಿ ಈ ಖಾಸಗಿ ವ್ಯಾಪಾರ ನೀವು ಮಾಡೋ ಹಾಗಿಲ್ಲ. ಆಮೇಲೆ ಯಾವುದೇ ದೇಶೀಯ ರಾಜ ಆಗಲಿ, ವ್ಯಕ್ತಿಗಳಾಗಲಿ ಅಥವಾ ಯಾರೇ ಮುಖಂಡರಾಗಲಿ, ಇವರು ಯಾರೇ ಕೊಡುಗೆ ಕೊಟ್ಟರು ನೀವು ತಗೊಳ್ಳೋ ಹಾಗಿಲ್ಲ, ಯಾವುದೇ ಕೊಡುಗೆ ಕೊಟ್ಟದನ್ನು ಕೂಡ ನೀವು ತಗೊಳ್ಳೋ ಹಾಗಿಲ್ಲ ಅಂಥೇಳಿ ಕಂಪನಿಯ ನೌಕರರಿಗೆ ಏನು ಮಾಡ್ತಾರೆ ಅಂತಂದರೆ ನಿಯಂತ್ರಣವನ್ನು ಮಾಡ್ತಾರೆ. ಸೊ ಈ ಥರ ನೀವು ಕೇವಲ ಬ್ರಿಟಿಷ್ ಸರ್ಕಾರಕ್ಕೆ ಮಾತ್ರ ದುಡಿಬೇಕು, ನಿಮ್ಮ ವೈಯಕ್ತಿಕ ಹಿತಾಸಕ್ತಿಗೆ ನೀವು ದುಡಿಯೋ ಹಾಗಿಲ್ಲ ಅಂಥೇಳಿ ಕಂಪನಿಯ ನೌಕರರನ್ನು ಏನು ಮಾಡ್ತಾರೆ ಅಂತಂದರೆ ನಿಯಂತ್ರಣ ಮಾಡ್ತಾರೆ. ಆಮೇಲೆ ಜನರಿಗೆ ಅನ್ಯಾಯ ಆಗ್ತಿರೋದನ್ನು ನೋಡಿ ಏನು ಮಾಡ್ತಾರೆ ಅಂತಂದರೆ ಈ ಹದಿನೇಳುನೂರ ಎಪ್ಪತ್ತ್ಮೂರರ ಒಂದು ಕಾಯ್ದೆ ಅಡಿ ಒಳಗೆ ಹದಿನೇಳುನೂರ ಎಪ್ಪತ್ನಾಲ್ಕರಲ್ಲಿ ಕಲ್ಕತ್ತಾದೊಳಗೆ ಏನು ಮಾಡ್ತಾರೆ ಅಂತಂದರೆ ಒಂದು ಸುಪ್ರೀಂ ಕೋರ್ಟನ್ನು ಸ್ಥಾಪನೆ ಮಾಡ್ತಾರೆ. ಈ ಸುಪ್ರೀಂ ಕೋರ್ಟ್ ಒಳಗೆ ಒಬ್ಬನು ಮುಖ್ಯ ನ್ಯಾಯಾಧೀಶ ಇರ್ತಾನೆ, ಮೂರು ಜನ ಇತರೆ ನ್ಯಾಯಾಧೀಶರು ಇರ್ತಾರೆ. ಯಾಕೆ ಅಂತಂದರೆ ಸೊ ಯಾವುದೇ ಕೇಸಸ್ಗಳು ಏನಾಗಂಗಿಲ್ಲ ಅಂತಂದರೆ ಪೆಂಡಿಂಗ್ ಉಳಿಯೋದಿಲ್ಲ, ಆವಾಗಿನ ಕೇಸ್ಗಳು ಅವಾಗನೇ ಕ್ಲಿಯರ್ ಆಗಬೇಕು ಅಂತೇಳಿ ಈ ಮುಖ್ಯ ನ್ಯಾಯಾಧೀಶನಿಗೆ ಸಹಾಯ ಮಾಡಲು ಮೂರು ಜನ ನ್ಯಾಯಾಧೀಶರು ಇರ್ತಾರೆ. ಸೊ ಇದರ ಪ್ರಕಾರ ಹದಿನೇಳುನೂರ ಎಪ್ಪತ್ನಾಲ್ಕರಲ್ಲಿ ಸ್ಥಾಪನೆ ಆದಂಥ ಈ ಸುಪ್ರೀಂ ಕೋರ್ಟ್ನ ಮೊದಲ ಮುಖ್ಯ ನ್ಯಾಯಾಧೀಶ ಯಾರಾಗ್ತಾರೆ ಅಂತಂದರೆ ಸರ್ ಎಲಿಜಾ ಇಂಪೆ. ಎಲಿಜಾ ಇಂಪೆ ಅಂದ ತಕ್ಷಣ ಇವಳು ಮಹಿಳೆ ಅಂತ ಅನ್ಕೋಬೇಡ್ರಿ, ಇವನು ಗಂಡು ಹುಲಿ. ಇದೊಂದು ಹುಲಿ, ಇದು ಗಂಡು ಹುಲಿ, ಹೆಣ್ಣಲ್ಲ. ಓಕೆ, ಸರ್ ಎಲಿಜಾ ಇಂಪೆ ಅವ್ರು ಏನಾಗ್ತಾರೆ ಅಂತಂದರೆ ಮೊದಲ ಮುಖ್ಯ ನ್ಯಾಯಾಧೀಶರಾಗ್ತಾರೆ. ಸೊ ಈ ಒಂದು ಸುಪ್ರೀಂ ಕೋರ್ಟ್ ಸ್ಥಾಪನೆ ಆಗಬೇಕು ಅಂಥೇಳಿ ಯಾರು ಶಿಫಾರಸು ಮಾಡ್ತಾರೆ ಅಂತಂದರೆ ಲಾರ್ಡ್ ನಾಥ್ ಅವರ ಒಂದು ಶಿಫಾರಸಿನ ಮೇರೆಗೆ ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟನ್ನು ಸ್ಥಾಪನೆ ಮಾಡ್ತಾರೆ. ಓಕೆ, ಇಷ್ಟು ಹದಿನೇಳುನೂರ ಎಪ್ಪತ್ತ್ಮೂರರ ಒಂದು ರೆಗ್ಯುಲೇಟಿಂಗ್ ಆ್ಯಕ್ಟ್ನಲ್ಲಿ ಇರುವಂತಹ ಪ್ರಮುಖವಾದಂಥ ಅಂಶಗಳು. ಇವುಗಳ ಮೂಲಕ ಇವರು ಯಾರನ್ನು ನಿಯಂತ್ರಣ ಮಾಡಬೇಕು? ಬ್ರಿಟಿಷ್ ಕಂಪನಿಯನ್ನು ನಿಯಂತ್ರಣ ಮಾಡಬೇಕು. ಇಷ್ಟು ನಿಮ್ಮ ರೆಗ್ಯುಲೇಟಿಂಗ್ ಆ್ಯಕ್ಟ್. ಸೊ ಇದಾದ ನಂತರದಲ್ಲಿ ಇದಾದ ನಂತರದಲ್ಲಿ ಇನ್ನೂ ಬರ್ತಾವೆ ಕಾಯ್ದೆಗಳು. ಯಾವುದಪ್ಪ ಅಂತಂದರೆ ಹದಿನೇಳುನೂರ ಎಂಬತ್ನಾಲ್ಕರ ಒಂದು ಪಿಟ್ಸ್ ಕಾಯ್ದೆ. ಪಿಟ್ಸ್ ಕಾಯ್ದೆ ಅಂಥೇಳಿ ಬರುತ್ತೆ. ಪಿಟ್ಸ್ ಕಾಯ್ದೆ ಅಲ್ಲ, ಪಿಟ್ಸ್ ಕಾಯ್ದೆ. ಸೊ ಹೀಗಾಗಿದ್ಮೇಲೆ ಇದನ್ನ ಯಾಕೆ ಜಾರಿಗೆ ತಂದರು? ಹದಿನೇಳುನೂರ ಎಪ್ಪತ್ತ್ಮೂರೊಳಗನೆ ಒಂದು ಕಾಯ್ದೆ ತಂದಿದ್ರಲ್ಲ, ಇದ್ರ ಮೂಲಕನೇ ನಡಿಬೋದಾಗಿತ್ತಲ್ಲ, ಮತ್ತೆ ಯಾಕೆ ಇದು ಜಾರಿಗೆ ಬಂತು ಅನ್ನೋದನ್ನು ನಾವು ಮುಂದಿನ ಕ್ಲಾಸಲ್ಲಿ ನೋಡ್ತಾ ಬರೋಣ. ಅದೇ ಏನಪ್ಪ ಅಂತಂದರೆ ಹದಿನೇಳುನೂರ ಎಂಬತ್ನಾಲ್ಕರ ಪಿಟ್ಸ್ ಕಾಯ್ದೆ, not pits ಕಾಯ್ದೆ. ಓಕೆ, ಮುಂದಿನ ಕ್ಲಾಸಲ್ಲಿ ಹದಿನೇಳುನೂರ ಎಂಬತ್ನಾಲ್ಕರ ಪಿಟ್ಸ್ ಕಾಯ್ದೆಯನ್ನು ನೋಡ್ತಾ ಬರೋಣ.